ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಮುಂಜ್ ಮುಂಜಾನೆ ಚಳಿಗಾಲ ಒಳಗದು ಮಳೆ ಬರತ್ತಿತ್ತು. ಮುಂಜಾನೆ ಐದು ಐದೂವರೆ ಸುಮಾರು ಈ ತಲೆ ಮೇಲೆ ಸ್ನಾನ ಮಾಡೋದೈತಲ್ಲ, ಯಪ್ಪ ಭಾಳ ತ್ರಾಸ ಐತ್ರಿಪ್ಪ. ಇದಿನ್ನೂ ಏನಿಲ್ಲ, ಪೂರ್ತಿ ಕಟ್ನಿಟ್ಟಾಗಿ ಪಾಲಿಸ್ತಿರ್ತಾರಲ್ಲ, ವ್ರತ ಮಾಡ್ತಿರ್ತಾರಲ್ಲ, ಅವ್ರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಈ ಪೋಸ್ ಕೊಟ್ಟಿಲ್ಲ ಅಂದ್ರೆ ನಂಗೆ ಸಮಾಧಾನನ ಆಗಂಗಿಲ್ಲ ನೋಡ್ರಿ. ಇವತ್ತು ಸಂಡೇ ಆದ ಕಾರಣ ಆ್ಯಸ್ ಯೂಶ್ವಲ್ ನಾವು ಲೇಟಾಗಿ ಎದ್ದು ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಮನೆಯೊಳಗೂ ದೀಪ ಹಚ್ಚಿ ಸಾಮಾನೆಲ್ಲ ಹೋದ್ವಿ. ಪ್ಲೇಟನ್ನು ರೆಡಿ ಮಾಡ್ಕೊಂಡ್ವಿ ನೋಡ್ರಿ. ಹೂನು ಥರ ಕಲ್ತೇವಿ ಈಗ ಪೂಜಾಕ್ಕೆಲ್ಲನೂ. ಇವತ್ತಿನ ರಂಗೋಲಿ ಇದೆ. ಇವತ್ತು ನಾವು ಆಲ್ಮೋಸ್ಟ್ ಆರೂವರೆ ಮೇಲೆ ಹೋಗಿದ್ವಿ ಗುಡಿಗೆ. ದಿನ ದಿನ ಜಾಸ್ತಿನ ಲೇಟ್ ಆಗತೈತಿ, ಎದಕ್ಕೋ ಏನೋ ಗೊತ್ತಿಲ್ಲ, ಲೇಟಾಗೆ ಹೇಳತ್ತೇವೆ ನಾವು. ಚಳಿಗಾಲಕ್ಕಿರ್ಬೋದು ಮೇ ಬಿ. ಇನ್ನೂ ನಿದ್ಗಣ್ಣಾಗದೇನು ನೋಡ್ರಿ. ಇಲ್ಲೇ ಪೂಜಾ ಎಲ್ಲ ಮಾಡ್ಕೊಂಡ್ವಿ. ಬನ್ನಿ ಗಿಡದ ಫಸ್ಟ್ ದೀಪ ಎಲ್ಲ ಹಚ್ಚಿ ಬೆಳಗಿದ್ವಿ ದೀಪಾನ. ನವರಾತ್ರಿ ವಿಡಿಯೋಸ್ ಕಂಟಿನ್ಯೂಸ್ ಬರತ್ತವ. ನಾನು ಕೊಡುವಂಥ ಇನ್ಫಾರ್ಮೇಷನ್ ಒಳಗೆ ಏನಾದರೂ ತಪ್ಪಿದ್ರೆ ಕ್ಷಮಿಸ್ಬಿಡ್ರಿ. ಹಾಗೇನಾದರೂ ತಪ್ಪಿದ್ರೆ ಕರೆಕ್ಟ್ ಮಾಡ್ಬೋದ, ಕಮೆಂಟ್ ಒಳಗೆ ಹಾಕ್ರಿ. ನನಗೆ ಗೊತ್ತಿದ್ದಷ್ಟು ತಿಳ್ಕೊಂಡು ಹೇಳಾತೇನೆ ನಾನು. ಆ್ಯಸ್ ಯೂಶ್ವಲ್ ನಮಗೆ ಇವತ್ತೂ ದರ್ಶನ ಆಗಿಲ್ಲ. ನಾವು ಆಲ್ಮೋಸ್ಟ್ ಆರೂವರೆ ಮೇಲೆ ಹೋಗಿದ್ವಿ. ಆರೂವರೆ ಮೇಲೆ ಹೋದ್ರೂ ಸಮೀಪ ಏಳು ಗಂಟೆ ಆಗಿತ್ತು. ಅವಾಗೂ ಅಲಂಕಾರ ಮುಗ್ದಿರಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಸಂಜೆಗೆ ಒಂದ್ಸಲ ನಾವು ದಿನ ಗುಡಿಗೆ ಹೋಗ್ತೀವಿ, ಅವಾಗ ಅಲಂಕಾರನೂ ಮುಗ್ದಿರ್ತೈತಿ, ದರ್ಶನನೂ ಚಂದಾಗಿ ಆಕೈತಿ, ಬಟ್ ಜಾಸ್ತಿ ರಶ್ ಇರ್ತೈತೆ ಅವಾಗ. ಇಲ್ಲೇ ಗುಡಿ ಮುಂದೆ ಭಕ್ತಾದಿಗಳ ಇದನ್ನ ದೇವಿ ಪೂಜೆ ಮಾಡತ್ತಿದ್ರ, ಇಲ್ಲೇ ದರ್ಶನ ತೊಗೊಂಡ್ವಿ ನಾವು. ಇವತ್ತಿನ ರಂಗೋಲಿ ನೋಡ್ರಿ ಇಲ್ಲಿ ಎಷ್ಟು ಚಂದ ಹಾಕ್ಯಾರ. ಗುಡಿನೂ ನೋಡ್ರಿ, ಒಟ್ಟ ಗದ್ಲಿಲ್ಲ. ನಾವ ಹಂಗೋ ಅಥವಾ ಬೆಂಗಳೂರು ಹಂಗೋ ಗೊತ್ತಾಗವಲ್ತು ನಂಗೆ.
ಇವತ್ತು ಏಳುವರೆ ಆದರೂ ಮನಿ ಮುಟ್ಟಿಲ್ಲ ನೋಡ್ರಿ ಈಕಿ ಒಬ್ಬೇಕೆ ಹುಡುಗಿ.
ಒಂದ ಗುಡಿಗೆ ಹೋಗೈತ
ಅಂಗಿ ನೋಡ್ರಿ, ಆಕಿ ಕಿತ್ರ ಆಕಿ ಅಂಗಿನ ದೊಡ್ಡದೈತಿ.
ಸಂಜಕ.
ದರ್ಶನ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ. ಇವತ್ತ ನವರಾತ್ರಿದ ಮೂರನೇ ದಿನ, ಡೇ ತ್ರೀ. ಇವತ್ತಿನ ದೇವಿ ಅವತಾರ ಕೂಷ್ಮಾಂಡ ದೇವಿ. ಕೂಷ್ಮಾಂಡ ದೇವಿ ಅಂತಂದ್ರ ಸಂಸ್ಕೃತದೊಳಗ ಕು ಅಂದ್ರ ಸಣ್ಣ, ಊಷ್ಮ ಅಂದ್ರ ಉಷ್ಣತೆ, ಅಂಡ ಅಂತಂದ್ರ ಮೊಟ್ಟೆ. ಇದೇನ್ ಸೂಚಿಸ್ತೈತಪ್ಪ ಅಂತಂದ್ರ ಕೂಷ್ಮಾಂಡ ಅಂತಂದ್ರ ಇಡೀ ಬ್ರಹ್ಮಾಂಡನ ಸೃಷ್ಟಿ ಮಾಡಿದವರು ಕೂಷ್ಮಾಂಡ ದೇವಿ ಅಂತ ಹೇಳಿ. ಕೂಷ್ಮಾಂಡ ದೇವಿಗೆ ಮೂರು ಕಣ್ಣು, ಮೂರು ಕಣ್ಣಿಂದನೂ ಮೂರು ದೇವಿಯರನ್ನ ಸೃಷ್ಟಿ ಮಾಡ್ತಾರ. ಅವರ ಮಹಾಕಾಳಿ, ಸರಸ್ವತಿ ಮತ್ತ ಲಕ್ಷ್ಮಿ. ಮಹಾಕಾಳಿ ಉಷ್ಣತೆ ಅಂದ್ರ ಶಾಖನ ಸೂಚಿಸಿದ್ರ, ಮಹಾಲಕ್ಷ್ಮಿ ಬೆಳಕನ್ನ ಸೂಚಿಸ್ತಾರ, ಸರಸ್ವತಿ ಶಬ್ದನ ಸೂಚಿಸ್ತಾರ. ಇದಾದ್ಮೇಲೆ ಈ ಮೂರು ದೇವಿಯರಿಂದ ತ್ರಿಮೂರ್ತಿಗಳನ್ನ ಸೃಷ್ಟಿ ಮಾಡ್ತಾರ. ಅವರ ಬ್ರಹ್ಮ, ಶಿವ ಮತ್ತ ವಿಷ್ಣು. ಅವರಿಗೆ ಜೋಡಿನೂ ಕೊಡ್ತಾರ, ಅವರ ಮಹಾಲಕ್ಷ್ಮಿ, ಪಾರ್ವತಿ ಮತ್ತ ಸರಸ್ವತಿ. ಇದಾದ್ಮೇಲೆ ಈ ಬ್ರಹ್ಮಾಂಡಕ್ಕ ಅಥವಾ ವಿಶ್ವಕ್ಕ ಏನೇನ್ ಬೇಕು ಆ ಅಗತ್ಯಗಳು, ಆಮೇಲೆ ದೈವಿ ಶಕ್ತಿ, ಶಕ್ತಿಗಳು, ಪರಿಸರ ಇದೆಲ್ಲ ಸೃಷ್ಟಿ ಮಾಡಾದ್ಮೇಲೆ ಅವರು ಸೂರ್ಯನ ಮಧ್ಯೆ ಹೋಗಿ ಕೂಡ್ತಾರ. ಈ ವಿಶ್ವಕ್ಕ, ಈ ವಿಶ್ವದೊಳಗಿರುವವರಿಗೆ ಅನ್ಯಜೀವಿ ಆತು ಅಥವಾ ನರಜೀವಿ ಇವ್ರೆಲ್ಲಾರ್ಗುನು ಬೆಳಕನ್ನ ಅಂದ್ರ ಸೂರ್ಯನ ಮುಖಾಂತರ ಬೆಳಕನ್ನ ಕೊಡ್ತಾರ. ಇವರಿಗೆ ಎಂಟು ಭುಜ, ಅದಕ್ಕ ಇವರಿಗೆ ಅಷ್ಟಭುಜ ದೇವಿ ಅಂತಾನೂ ಕರೀತಾರ. ಕೇಸರಿ ಕಲರ್ ಅಂದ್ರ ಆರೆಂಜ್ ಕಲರ್ ಡ್ರೆಸ್ ಹಾಕೋಬೇಕ. ಇದೇನ್ ಸೂಚಿಸ್ತೈತಪ್ಪ ಅಂತಂದ್ರ ಕೂಷ್ಮಾಂಡ ದೇವಿ ಅಂದ್ರನ ಬೆಳಕು, ಬ್ರಹ್ಮಾಂಡ ಸೃಷ್ಟಿ ಮಾಡಿದವ್ರ ಇದು, ಅದನ್ನ ಕೇಸರಿ ಕಲರು ಬೆಳಕನ್ನ ಸೂಚಿಸ್ತೈತಿ. ಕೂಷ್ಮಾಂಡ ದೇವಿನ ಆರಾಧನೆ ಮಾಡಿದವರು ಅವ್ರ ಭಕ್ತರಿಗೆ ಏನೋ ಮಾನಸಿಕ ರೋಗಗಳು ಅಥವಾ ಮಾನಸಿಕ ಖಿನ್ನತೆ ಒಳಗ ಒಳಗಾಗಿದ್ರ ಅವರಿಗೆ ಪರಿಹಾರ ಕೊಡ್ತಾರ, ಅವ್ರನ್ನ ಅವೆಲ್ಲ ಮಾನಸಿಕ ರೋಗಗಳನ್ನ ನಿವಾರಣೆ ಮಾಡ್ತಾರಂತ. ಹಿಂಗ ವಿಡಿಯೋ ನೋಡ್ಕೊಂತೀರಿ. Thank you so much. Like ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ನು ಮಾಡ್ಕೊರಿ. Thank you.